ನಮಸ್ಕಾರ. ಅಪರೋಕ್ಷಾನುಭೂತಿಯ ಮೊದಲ ಎರಡು ಶ್ಲೋಕಗಳನ್ನ ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ. ಈಗ ಮುಂದಿನ ಶ್ಲೋಕಕ್ಕೆ ಹೋಗೋಣ. ಅದು ಹೀಗಿದೆ: ತಮ್ಮ ತಮ್ಮ ವರ್ಣಾಶ್ರಮಗಳ ಕರ್ಮಗಳನ್ನು ಆಚರಿಸುವ ತಪಸ್ಸಿನಿಂದ ಹರಿಗೆ ತೃಪ್ತಿಯುಂಟು ಮಾಡಿದರೆ ಸಾಧನ ಚತುಷ್ಟಯಗಳು ಸಿದ್ಧಿಸುತ್ತವೆ. ಈ ಶ್ಲೋಕವನ್ನ ತುಂಬಾ ಸೂಕ್ಷ್ಮವಾಗಿ ನೋಡಬೇಕು. ಇಲ್ಲಿ ತಮ್ಮ ತಮ್ಮ ವರ್ಣಾಶ್ರಮ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ವರ್ಣ ಮತ್ತೆ ಆಶ್ರಮ ಎರಡು ಸಪರೇಟ್. ವರ್ಣ, ಆಗಿನ ಕಾಲದ ವರ್ಣ ಪದ್ಧತಿ ಏನಿತ್ತು, ಒಬ್ಬೊಬ್ಬ ಒಬ್ಬೊಬ್ಬನ ಕೆಲಸ ಅಂತ ಕಾಯಕದ ಆಧಾರದ ಮೇಲೆ ಮುಂದೆ ಅದು ಜಾತಿಯಾಗಿ ಪರಿವರ್ತನೆ ಆಯ್ತು. ಇಡೀ ಸಮಾಜದಲ್ಲಿ ಎಂತ ಮಟ್ಟಿಗೆ ಶೋಷಣೆ ಆಯ್ತು ನಮಗದು ಗೊತ್ತಿದೆ. ಸೊ ಇಲ್ಲಿ ಆಗಿನ ಕಾಲದ ವರ್ಣ ಇತ್ತು. ವರ್ಣದಲ್ಲಿ ಕಾಯಕ ಅಂತ ನಾವಿಲ್ಲಿ ತಗೋಣ. ತಮ್ಮ ತಮ್ಮ ಕಾಯಕದನ್ನ ಮಾಡುತ್ತಲೇ ತಮ್ಮ ತಮ್ಮ ಆಶ್ರಮಗಳಲ್ಲಿ, ಅಂದ್ರೆ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ, ನಾವು ಯಾವ ಆಶ್ರಮದಲ್ಲಿ ಇರ್ತೀವೋ ಆ ಆಶ್ರಮದಲ್ಲೇ ನಾವಿದ್ದುಕೊಂಡು ನಮ್ಮ ಕಾಯಕವನ್ನ ಮಾಡ್ತಾ, ನಾನು ಮದುವೆ ಆಗಿದ್ರೆ ಸಂಸಾರವನ್ನ ನಡೆಸ್ಕೊಳ್ತಾ, ಬ್ರಹ್ಮಚರ್ಯ ಆದ್ರೆ ಜ್ಞಾನವನ್ನ ಸಂಪಾದನೆ ಮಾಡ್ಕೊಳ್ತಾ, ನಾನು ವಾನಪ್ರಸ್ಥ ಕಾಡು ಹೋಗಿದ್ರೆ ಅವಾಗ ಅಲ್ಲಿರಂತ ನನ್ನ ಕರ್ಮಗಳನ್ನ ಮಾಡ್ತಾ ಅಲ್ಲಿ ಹರಿಯನ್ನ ತೃಪ್ತಿಪಡಿಸಿದ, ಅಂದ್ರೆ ನನ್ನ ಕರ್ಮಗಳಿಂದಲೇ ಭಗವಂತ ತೃಪ್ತಿಪಡಿಸ್ತಾ ಹೋದಾಗ ಸಾಧನೆ ಚತುಷ್ಟಯ ಸಿದ್ಧಿಯಾಗತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇದು ತುಂಬಾ ನಾವು ಆಗಿನ ಪದ್ಧತಿಗೆ ಹೇಳಿರೋದ್ರಿಂದ ನಾವಿದನ್ನ ತೀರಾ ಆಸ್ it is ಹಾಗೆ ತಗೊಳ್ಳೋ ಅವಶ್ಯಕತೆ ಇಲ್ಲ. ಅದರಿಂದ ಆದಂತಹ ಒಂದು ಅನಾಹುತ ಇಡೀ ಸಮಾಜಕ್ಕೆ ಗೊತ್ತೇ ಇದೆ. ಅದನ್ನ ಇವತ್ತು ಕೂಡ ಎಲ್ಲರೂ ಖಂಡಿಸಲೇಬೇಕಾದದ್ದು ಯಾವುದು ಜಾತಿ ಪದ್ಧತಿಯನ್ನ. ಹಾಗೆ ಇಲ್ಲಿ ವರ್ಣ ಅಂದ್ರೆ ಇಲ್ಲಿ ಕಾಯಕ ಅಂತ ಅಂದ್ರೆ ಪ್ರತಿಯೊಬ್ಬ ತನ್ನ ತನ್ನ ಕಾಯಕದಲ್ಲಿ, ಅಂದ್ರೆ ಇದು ಇಂಥ ಜಾತಿಗೆ ಸಂಬಂಧಪಟ್ಟಿಲ್ಲ, ಇಂಥ ಆಶ್ರಮಕ್ಕೆ ಸಂಬಂಧಪಟ್ಟಿಲ್ಲ. adhyatma ಸಾಧನೆ ಏನಿದೆ, ನಾನು ಮುಕ್ತಿಯನ್ನ ಪಡಿಬೇಕು ಅಂದ್ರೆ, ಮುಮುಕ್ಷುವಾಗಬೇಕಂದ್ರೆ ಯಾವ ಆಶ್ರಮದವನು ಬೇಕಾದ್ರೂ ಯಾವ ವರ್ಣದವನು ಬೇಕಾದ್ರೂ ಆಚರಿಸ್ಬೋದು ಅನ್ನೋ ಸಿದ್ಧವಾಗತ್ತಿಲ್ಲಿ ನಾವು ಹೀಗೆ ನೋಡಿದ್ರೆ. ಇಲ್ಲ ಅಂತ ಇದನ್ನ ಎಡಪಂಥ ಬಲಪಂಥ ಇಬ್ರು ಈ ಶ್ಲೋಕ ಇಟ್ಕೊಂಡು ಗುದ್ದಾಡೋದಕ್ಕೆ ಸಾಕಷ್ಟು ಅಂಶಗಳು ಅವ್ರಿಗೆ ಸಿಕ್ಬಿಡುತ್ತೆ. ಆದ್ರೆ ಇಲ್ಲಿ ಉದ್ದೇಶ, ಇಲ್ಲಿ ಯಾವ ವರ್ಣದವನೇ ಆಗಿದ್ರು ನೀವು ಅಲ್ಲಿ ಭೇದ ಇಲ್ಲ, ಪ್ರತಿಯೊಬ್ಬನೂ ತಮ್ಮ ಅಧ್ಯಾತ್ಮದಲ್ಲಿ ಸಾಧನೆಗೆ ತೊಡಗಿಕೊಳ್ಬಹುದು. ಅವನು ಬ್ಯಾಚುಲರ್ ಆಗಿರ್ಬೇಕು ಅಂತಿಲ್ಲ, ಅವನು ಸಂಸಾರ ಇರ್ಬೇಕು ಅಂತಿಲ್ಲ, ಸನ್ಯಾಸಿನೇ ಆಗಿರ್ಬೇಕು ಅಂತಿಲ್ಲ, ಪ್ರತಿಯೊಬ್ಬನೂ ಸಾಧನ ಚತುಷ್ಟಯವನ್ನ ಸಿದ್ಧಿಸ್ಕೊಳ್ಬಹುದು. ಯಾವ್ದು ಆ ವ್ಯಕ್ತಿ ಯಾರೇ ಆಗಿರ್ಬೋದು, ಅದು ಇರ್ರೆಸ್ಪೆಕ್ಟಿವ್ ಆಫ್ ಅವ್ನು ಯಾವರೇ ಆಗಿರ್ಲಿ, ಯಾವ ಧರ್ಮದವನಾಗ್ಲಿ, ಜಾತಿಯವನಾಗ್ಲಿ, ಗಂಡಾಗ್ಲಿ ಹೆಣ್ಣಾಗ್ಲಿ, ಮಾನವ ಜನ್ಮ ದೊಡ್ಡದು ಅಂತ ಹೇಳಿದ್ರೆ ಬಿಟ್ರೆ ಗಂಡು ಜಾತಿ ದೊಡ್ಡದು ಅಂತ ಹೇಳಿಲ್ಲ. ಸೊ ಹಾಗೆ ಇಲ್ಲಿ ಗಂಡು ಹೆಣ್ಣು ಇದು ಯಾವ ಯಾವ ರೀತಿಯ ತಾರತಮ್ಯಗಳಿಲ್ಲದೆ, ಯಾವ ರೀತಿ ಭೇದ ಭಾವಗಳಿಲ್ಲದೆ ತಮ್ಮ ಸತ್ಯವನ್ನು ತಾವು ಕಂಡುಕೊಳ್ಳೋದಕ್ಕೆ ಪ್ರತಿಯೊಬ್ಬನಿಗೂ ಇಲ್ಲಿ ಅವಕಾಶ ಇದೆ. ಮತ್ತದು ಮುಕ್ತವಾಗಿದೆ. ಯಾವುದೋ ಒಂದು ಕಾಲಘಟ್ಟದಿಂದ ಅದನ್ನ ಒಂದು ಇಂಥ ಒಂದು ಜಾತಿಗೆ, ಇಂಥ ಒಂದು ಧರ್ಮಕ್ಕೆ ಅಂತ ಅದನ್ನ ಮಾಡಿಟ್ಟು ಅದನ್ನ ಹಾಳು ಮಾಡಿದ್ರು. ಅದನ್ನ ನಾವೆಲ್ಲ ನೋಡಿದ್ವಿ. ಪದೇ ಪದೇ ದಾರ್ಶನಿಕರು ಬಂದು ಇದು ಜಾತಿ ಇಲ್ಲ, ಭೇದ ಇಲ್ಲ, ಏನೂ ಇಲ್ಲ ಅಂತ ಪದೇ ಪದೇ ಚಳುವಳಿಗೆ ನಡೆದಿದೆ. ಪದೇ ಪದೇ ದಾರ್ಶನಿಕರು ಬಂದು ಅದನ್ನ ಎತ್ತಿ ಹೇಳಿದ್ದಾರೆ. ಜಾತನ ಪೂಚೋ ಸಾಧುಕಿ ಪೂಚೆಯ ಸಾಧುಕ ಜ್ಞಾನ ಅಂತ ಕಬೀರ್ದಾಸರು ಸಾಧುವಿನ ಜಾತಿಯನ್ನ ಕೇಳಬೇಡ, ಅವನ ಜ್ಞಾನವನ್ನ ಕೇಳು ಅಂತ ಕಬೀರ್ದಾಸರು ನಮ್ಗೆ ಎಚ್ಚರಿಕೆ ಕೊಟ್ಟು ಹೋಗಿದ್ದಾರೆ.
ಬಸವಣ್ಣ ಕೂಡ ಜಾತಿ ಪದ್ಧತಿ ವಿರುದ್ಧ ಹೋರಾಡಿದ್ದಾರೆ. ಹಲವಾರು ದಾರ್ಶನಿಕರು ಅದನ್ನ ಮಾಡಿ ಬಂದಿದ್ದಾರೆ. ನಮ್ಮ ಗುರು ಮಾರ್ಗದಲ್ಲಿರುವಂತಹ ಗೋವಿಂದ ಭಟ್ರು ಅವರ ಶಿಷ್ಯ ಶಿಶುನಾಳ ಶರೀಫರೇ ಅದಕ್ಕೆ ದೊಡ್ಡ ಉದಾಹರಣೆಯಾಗಿ ಈ ಮಾಡರ್ನ್ ಹಿಸ್ಟ್ರಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವು ಅದನ್ನ ಕಾಣಬಹುದು. ಆ ಗೋವಿಂದ ಭಟ್ರು ಶಿಶುನಾಳ ಶರೀಫರಾದ್ಮೇಲೆ ತದನಂತರ ನಮಗೆ ಬಂದವರೇನೆ ಚಿದಾನಂದರು ಮತ್ತೆ ಚಂದ್ರಲಿಂಗ ಅಂತ ಬರ್ತಾರೆ. ಅವರು ಕೂಡ ಚಂದ್ರಲಿಂಗ ಮುಸಲ್ಮಾನರಾಗಿದ್ರು. ಅಂದ್ರೆ ಅವೆಲ್ಲವನ್ನು ಮೀರಿ ಬಂದವರು. ನಾ ಇಲ್ಲಿ ಭಾವೈಕ್ಯತೆ ಬಗ್ಗೆ ಹೇಳೋದಕ್ಕೆ ಅವರ ಇದನ್ನ ಹೇಳ್ದೆ ಹೊರತು, ಅಂದ್ರೆ ಅವರಿಬ್ಬರಿಗೂ ಅದಿರ್ಲಿಲ್ಲ, ತಾನು ಹಿಂದೂ ಮುಸಲ್ಮಾನ ಏನೂ ಇರ್ಲಿಲ್ಲ. ಇಬ್ರು ಜೊತೆಗೆ ಗದ್ದಿಗೆ ಆಗಿದ್ದಾರೆ. ರಾಜನೂರು ಅಂತ ಒಂದು ಊರಿದೆ, ಅಲ್ಲಿ ಜೊತೆಗೆ ಗದ್ದಿಗೆ ಆಗಿದ್ದಾರೆ. ಅಕ್ಕಪಕ್ಕ ಹೇಗೆ ನಮ್ಗೆ ಶಿಶುನಾಳದಲ್ಲಿ ಸಿಗುತ್ತೆ ಗೋವಿಂದ ಭಟ್ರು ಶರೀಫಜ್ಜಂದು, ಹಾಗೆ ನಮ್ಮ ಸಂಗನಾಳ ಅಂತ ರಾಜನೂರು ಅಂತ ಬರುತ್ತೆ ಉತ್ತರ ಕರ್ನಾಟಕದಲ್ಲಿ, ಅಲ್ಲಿ ಇಬ್ಬರದು ಜೊತೆಗೆ ಅಕ್ಕಪಕ್ಕದಲ್ಲೇ ಗದ್ದಿಗೆ ಇದೆ. ಹಾಗೆ ಇಲ್ಲಿ ಈ ಗುರು ಶಿಷ್ಯ ಪರಂಪರೆಯಲ್ಲಿ ಯಾವತ್ತೂ ತೊಡಕಾಗೇ ಇಲ್ಲ ಜಾತಿ ಧರ್ಮಗಳು. ಹಾಗೆ ಇಲ್ಲಿ Shankaracharya ಏನ್ ಹೇಳ್ತಾ ಇದಾರೆ, ಯಾವುದೇ ಆಶ್ರಮದವನಾಗಿರ್ಲಿ ಯಾವುದೇ ವರ್ಣದವನಾಗಿರ್ಲಿ ತನ್ನ ತನ್ನ ಕಾಯಕವನ್ನ ಮಾಡ್ಕೊಳ್ತಾ ಅಲ್ಲೇ ಭಗವಂತನ ಕಾಣ್ಬೋದು. ಅದಕ್ಕೆ ಕಾಯಕ ಸಿದ್ಧಾಂತವನ್ನ ಬಸವಣ್ಣ ಹೇಳಿದ್ದು. ಹಾಗಿಲ್ಲಿ ನಮ್ಮ ನಮ್ಮದನ್ನೇ ಕಾಣ್ಕೊಳ್ಳೋಗ್ಬೋದು. ಇದು ಯಾಕೆ ಕರ್ಮಕ್ಕೂ ಮತ್ತೆ ಯೋಗಕ್ಕೂ ಏನು ಸಂಬಂಧ ಅಂತ ನಾವೀಗ ಮುಂದೆ ನೋಡ್ತಾ ಹೋಗೋಣ. ಮನಸ್ಸು ಬೆಳೆಯಲಿ ಭುಜಿಸಿ ನೂರು ನೂರು ಅನುಭವವ, ಹೊನಲ ನೂರೀ ಬಾಳ ಕಡಲ ನುಬ್ಬಿಸಲಿ, ತನುಬಂದ ಕಳಚಿ ಜೀವವ ಅಖಂಡ ಚೇತನದ ಕುಣಿತದಲ್ಲಿ ಕೂಡಿರಲಿ ಮಂಕುತಿಮ್ಮ. ಮನಸ್ಸಿಗೆ ಎಲ್ಲಾ ರೀತಿ ನೋವು ನಲಿವು ಎಲ್ಲವೂ ಆಗ್ಲಪ್ಪ, ಅದ್ರಲ್ಲಿ ನೀ ಪಕ್ವವಾಗ್ತಾ ಹೋಗ್ಬೇಕು. ಅದು ಏನೇ ಆಗ್ಲಿ ಸಂಸಾರದಲ್ಲಿ ನೀನು ಕುಣಿತ ನಲಿತ ಜೀವನವನ್ನ ಮಾಡ್ತಾ ಹೋಗು. ಮನಸ್ಸಿಗೆ ನೋವಾಗ್ಲಿ ನಲಿವಾಗ್ಲಿ ಇವೆಲ್ಲವೂ ನಿನ್ನ ಶುದ್ಧಿ ಮಾಡೋದಕ್ಕೆ, ನಿನ್ನ ಚಿಂತನೆಯನ್ನ ಪಕ್ವಗೊಳಿಸೋಕೆ, ನಿನ್ನ ಜೀವನದಲ್ಲಿ ಅರ್ಥವನ್ನ ಮತ್ತಷ್ಟು ಆಳವಾಗಿ ವಿಸ್ತಾರವಾಗಿ ಕಂಡುಕೊಳ್ಳೋದಕ್ಕೆ ಜೀವನದಲ್ಲಿ ಅಷ್ಟು ನೋವು ನಲಿವುಗಳು ಅಂತ ಬಂದು ಹೋಗೋದು. ಅದಕ್ಕೆ ನೀನು ಅಂಜಬೇಡ, ಅದನ್ನೆಲ್ಲ ಎದುರಿಸ್ತಾ ಹೋಗು ಅಂತ ಗುಂಡಪ್ಪ ನಮಗೆ ಧೈರ್ಯ ತುಂಬ್ತಾರೆ. ಮೋಕ್ಷ ದಾಶೆಯಳು ಬಲು ಆತುರತೆ ಒಳಿತಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ, ಲಕ್ಷ್ಯ ತಪ್ಪದೆ ಚಲಿಸು ಸಾಮಾನ್ಯ ಧರ್ಮಗಳ ಮೋಕ್ಷ ಸ್ವತಃ ಸಿದ್ಧ ಮಂಕುತಿಮ್ಮ. ಮೋಕ್ಷ ಅಂದ ತಕ್ಷಣ ಇಲ್ಲಿ ಕೂತ್ಕೊಂಡ್ಬಿಡ್ತೀವಿ, ಇವತ್ತಿನ ಸಿಕ್ಬಿಡುತ್ತೆ ಅನ್ನಕ್ಕಾಗಲ್ಲಪ್ಪ, ಅದಕ್ಕೆ ಅವಸರ ಪಡಬೇಡ. ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ. ನಾನು ಇಷ್ಟು ದಿನ ಮಾಡಿರುವಂತ ಒಂದು ನನ್ನ ತಪ್ಪು ಕಲ್ಪನೆಗಳಿರುತ್ತೆ, ನನ್ನ ಮನಸ್ಸಲ್ಲಿ ಇನ್ನೂ ಅರಿಷಡ್ ವರ್ಗಗಳಿದೆ, ನನಗೆ ಕೋಪ ಇದೆ, ತಾಪ ಇದೆ, ಅಸೂಯೆ ಇದೆ, ದುಃಖ, ಇಂಥವೆಲ್ಲ ಕಲ್ಮಶಗಳನ್ನು ಇದೆ. ಅದನ್ನ ಕಷಾಯ ಅಂತಾರೆ ಜೈನರು. ಹಾಗೆ ಇಂಥವೆಲ್ಲ ಇಟ್ಕೊಂಡು ಅದನ್ನ ನಾನು ಕಳ್ಕೊಳ್ದೆ ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ, ಅದಾಗದೆ ಸಾಧ್ಯ ಇಲ್ಲ ಅದು. ಲಕ್ಷ್ಯ ತಪ್ಪದೆ ಚಲಿಸು ಸಾಮಾನ್ಯ ಧರ್ಮಗಳ ಮೋಕ್ಷ ಸ್ವತಃ ಸಿದ್ಧ ಮಂಕುತಿಮ್ಮ. ನಿನ್ನ ಜವಾಬ್ದಾರಿಗಳೇನಿದೆ ಅದನ್ನ ನೀನು ನಿಭಾಯಿಸ್ತಾ ಹೋಗು, ನಿನ್ನ ಜೀವನದಲ್ಲಿ ನಿನ್ನ ಕರ್ಮಗಳನ್ನ ಮಾಡ್ತಾ ಹೋಗು. ಮಗನಾಗಿ, ಮಗಳಾಗಿ, ಗಂಡನಾಗಿ, ಹೆಂಡತಿಯಾಗಿ ನಮ್ಮ ನಮ್ದು ಏನೇನೆಲ್ಲ ಜವಾಬ್ದಾರಿ ಇರುತ್ತೋ ಅದನ್ನ ನಿಭಾಯಿಸ್ತಾ ಆಯಾ ಆಶ್ರಮದಲ್ಲಿ ಇದ್ದುಕೊಂಡು ನನ್ನ ಕೆಲಸವನ್ನ ನಾನು ಮಾಡ್ತಾ ಹೋದ್ರೆ ತಾನಾಗಿ ಮೋಕ್ಷ ಸ್ವತಃ ಸಿದ್ಧ ಮಂಕುತಿಮ್ಮ, ನೀನ್ ಖಂಡಿತ ಸಿಕ್ಕೇ ಸಿಗತ್ತೆ. ಅದು ಬೇಕು ಬೇಕು ಅಂತ ನೀನು ಅದ್ರ ಬಗ್ಗೆ ಹಿಂದೆ ಓಡಕ್ ಹೋಗ್ಬೇಡ, ನೀ ಹಾಗೆ ಮಾಡಕ್ ಹೋಗ್ಬೇಡಪ್ಪ, ತಾನಾಗೆ ಸಿಗತ್ತೆ. ಹಾಗೆ ಇಲ್ಲಿ ನಿಮ್ಮ ವರ್ಣದಲ್ಲಿ, ನಿಮ್ಮ ನಿಮ್ಮ ಕಾಯಕಗಳಲ್ಲಿ, ನಿಮ್ಮ ನಿಮ್ಮ ಆಶ್ರಮಗಳಲ್ಲಿ ಕೆಲಸ ಮಾಡ್ತಾ ಆ ಕರ್ಮಗಳನ್ನ ಭಗವಂತನಿಗೆ ಅರ್ಪಿಸ್ತಾ ಅಲ್ಲಿ ಹರಿಯನ್ನ ತೃಪ್ತಿಪಡಿಸಿ ತಾನಾಗೆ ಮೋಕ್ಷ ಸಿಗತ್ತೆ, ತಾನಾಗೆ ನಿಮ್ಗೆ ಸಾಧನ ಚತುಷ್ಟಯ ನಿಮ್ಗೆ ಸಿದ್ಧಿಯಾಗತ್ತೆ ಅಂತ Shankaracharya ಹೇಳಿದ್ರೆ ಇಲ್ಲಿ ಗುಂಡಪ್ಪ ಎಷ್ಟು ಸೊಗಸಾಗಿ ನಮ್ಗೆ ಹೇಳ್ಕೊಡ್ತಾ ಇದ್ದಾರೆ. ಕರ್ಮದ ಫಲವನ್ನು ನೆಮ್ಮದೆ ಕರ್ತವ್ಯವನ್ನು ಮಾಡುತ್ತಿರುವವನೇ ನಿಜವಾದ ಸನ್ಯಾಸಿ ಮತ್ತು ನಿಜವಾದ ಯೋಗಿ. ಬೆಂಕಿಯಲ್ಲಿ ಹೋಮಿಸಿದವನಲ್ಲ, ಕರ್ಮವನ್ನು ತೊರೆದವನೂ ಅಲ್ಲ. ಇಲ್ಲಿ ಕರ್ಮದ ಫಲ ಬಗ್ಗೆ ನಿನ್ನ ನೆಚ್ಚಿಗೆ ಇಟ್ಕೊಳಕ್ ಹೋಗ್ಬೇಡ, ನಂಬ್ಕೊಂಡ್ ಕೂರ್ಬೇಡ, ನಿನ್ನ ಕರ್ತವ್ಯ ನೀನ್ ಮಾಡು ಅಂತ. ನನ್ನ ಅರ್ಥ ಏನು, ನಂಗೆ ಒಂದು ಒಳ್ಳೆ ಮನೆ ಆಗ್ಬೇಕು ಅಂತ ಆಸೆ ಇರುತ್ತೆ, ನಂಗೆ ಒಂದು ಚೆನ್ನಾಗಿ ಅಡಿಗೆ ಮಾಡ್ಬೇಕು ಅಂತ ಆಸೆ ಇರುತ್ತೆ, ಅದು ತಿನ್ನೋರು ಖುಷಿ ಪಡ್ಬೇಕು ಅಂತ ಆಸೆ ಇರುತ್ತೆ. ಇದು ಕರ್ಮದ ಫಲನೇ ಅಲ್ವಾ? ಅದನ್ನ ಇಟ್ಕೋಬೇಡ ಅಂತಾನೆ. ಅಂದ್ರೆ ನಿನ್ನ ಉದ್ದೇಶ ಆಗಿರ್ಬೇಕು ಹೊರತು ಅದು ನಿನ್ನ ಗೋಲ್ ಆಗಿರ್ಬಾರ್ದು. ನಾನು ಎಲ್ರಿಗೂ ಖುಷಿಯಾಗಿ ಅಡಿಗೆ ಮಾಡಿ ಎಲ್ರಿಗೂ ಖುಷಿಯಾಗಿ ಬಡಿಸ್ಬೇಕು ಅನ್ನೋದು ನನ್ನ ಉದ್ದೇಶ ಆಗಿರ್ಬೇಕು. ಯಾವಾಗ ಉದ್ದೇಶ ಆಗಿರುತ್ತೆ ತಾನಾಗೆ ಅದಾಗ್ಬಿಡುತ್ತೆ. ಅವಾಗ ನಾವು ಅದ್ರ ಬಗ್ಗೆ ಗಮನ ಕೊಡೋ ಅವಶ್ಯಕತೆ ಇಲ್ಲ. ನಾನು ನನ್ನ ಶಾಲೆಯಲ್ಲಿ ಓದೋ ಎಲ್ಲ ಮಕ್ಕಳೆಲ್ಲ ಚೆನ್ನಾಗಿ ಓದಿ ಚೆನ್ನಾಗಿ ಪಾಸ್ ಆಗ್ಬೇಕು ಅನ್ನೋದು ನನ್ನ ಗುರಿ ಆಗಿರ್ಬಾರ್ದು, ಅದು ನನ್ನ ಉದ್ದೇಶ ಆಗಿರ್ಬೇಕು. ಯಾವಾಗ ಉದ್ದೇಶ ಆಗ್ಬಿಡುತ್ತೆ ತಾನಾಗೆ ಅದು ಫಲಿಸ್ತಾ ಹೋಗುತ್ತೆ. ಅಲ್ಲಿ ಕೊರತೆ ಆದಾಗ ಮಕ್ಕಳು ಎಲ್ಲಿ ತಿದ್ದಬಹುದು, ಅವನ ಗುಣ ಇದು ಮಾಡೋದು ಹೇಗೆ, ಯಾವ ಯಾವ ಝೋನಲ್ಲಿ ಅವರು ವೀಕ್ ಆಗಿದ್ದಾರೆ, ಯಾವ ಝೋನಲ್ಲಿ ಸ್ಟ್ರಾಂಗ್ ಇದ್ದಾರೆ, ಇದನ್ನ ಅನಲೈಸ್ ಮಾಡ್ತಾ ಮಾಡ್ತಾ ಮತ್ತೆ ಮುಂದಿನ ವರ್ಷವನ್ನು ಸುಧಾರಿಸ್ತಾ ಹೋಗ್ಬೋದು. ಅದು ಪೇರೆಂಟ್ಸ್ ಆಗಿರ್ಬೋದು, ಎಜುಕೇಶನ್ ವ್ಯವಸ್ಥೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಇದು ವ್ಯಾಪಾರೀಕರಣಕ್ಕಾದಿಂದ ತುಂಬಾ ತೀರಾ ಗೊಂದಲಮಯ ಸಬ್ಜೆಕ್ಟ್ ಅದು, ಇಲ್ಲ ಅಂತ ಹೇಳಲ್ಲ ಎಜುಕೇಶನ್ ಅನ್ನೋದು. ಆದ್ರೆ ಆ ರೀತಿ ಮಾಡ್ತಾ ಹೋಗ್ಬೋದು. ಪ್ರತಿಯೊಂದು ನಮ್ಗೆ ಒಂದು ಉತ್ತಮವಾದ ರಿಸಲ್ಟ್ ಏನಿದೆ ಅದು ನಮಗೆ ಉದ್ದೇಶ ಆಗಿರ್ಬೇಕು ಹೊರತು ಅದೇ ನಮಗೆ ಗುರಿ ಆಗಿರ್ಬಾರ್ದು. ಯಾವಾಗ ಅದು ಉದ್ದೇಶ ಆಗತ್ತೆ ತಾನಾಗೆ ಅದು ಫಲಿಸ್ತಾ ಹೋಗುತ್ತೆ. ಈ ಸಲ ಹಾಗೂ ನನ್ ಅನ್ಕೊಂಡಿದ್ ಗುರಿ ತಲುಪಿಲ್ವಾ, ಓಕೆ, ಇದ್ರಲ್ಲಿ ನನ್ನಲ್ಲೇನೋ ನ್ಯೂನತೆ ಇರ್ಬೋದು, ನನ್ನೇನೋ ತಪ್ಪು ಮಾಡಿರ್ಬೋದು, ಏನೋ ಅಡಚಣೆ ಆಗಿರ್ಬೋದು, ಇದನ್ನ ತಿದ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಂಡು ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು, ಮತ್ತೆ ಮತ್ತೆ ಪ್ರಯತ್ನ ಪಡ್ತಾ ಹೋಗ್ತಿದ್ದಾಗ ನಾವು ಪ್ರಯತ್ನಶೀಲರಾಗ್ತೀವಿ. ಇಲ್ಲ ಅಂದ್ರೆ ನಾವು ಅಯ್ಯೋ ನಂಗಾಗೋಯ್ತು, ಅಯ್ಯೋ ಇದು ಹಿಂಗಾಗೋಯ್ತು ಅಂತ ದುಃಖ ಪಡ್ತೀವಿ, ಅದು ಹಿಂದಾಯ್ತು ಆಯ್ತು ಅಂತ ಅವ್ರನ್ನ ತೆಗಳ್ತೀವಿ, ದೇವ್ರ ಟೈಮ್ ಸರಿ ಇಲ್ಲ ಅಂತ ಟೈಮಿಗೆ ಬೈದ್ಬಿಡ್ತೀವಿ, ದೇವ್ರ ನನ್ನ ಜೊತೆಗಿಲ್ಲ ಅಂತ ದೇವ್ರನ್ನ ದೂರ ಮಾಡ್ತೀವಿ. ಹೀಗೆಲ್ಲ ನಾವು ಅನ್ಕೊಂಡು ನಾವು ಕೊರಗ್ತೀವಿ, ದುಃಖ ಪಡ್ತೀವಿ ಹೊರತು ನಾವು ಮುಂದೆ ಮುಂದೆ ಪ್ರಯತ್ನ ಪಡ್ತಾ ಹೋಗಲ್ಲ. ಮುಂದೆ ಪ್ರಯತ್ನ ಪಟ್ಟರು ಆ ಕೊರಗಲ್ಲೇ ಪ್ರಯತ್ನ ಪಟ್ಟಾಗ ಅದು ಫಲಿಸಲ್ಲ. ಹಾಗಾಗಿ ಪ್ರತಿ ಬಾರಿ ಮನುಷ್ಯ ಪ್ರಯತ್ನ ಪಡ್ಬೇಕಾದ್ರೆ ಅಲ್ಲಿ ರಿಸಲ್ಟ್ ನಾವು ಅನ್ಕೊಂಡಂಗೆ ಬಂದಿಲ್ಲ ಅಂದಾಗ ಆ ರಿಸಲ್ಟ್ ಬರೋ ಹಾಗೆ ಮಾಡೋದು ಹೇಗೆ ಅಂತ ಮತ್ತೆ ನನ್ನ ನಾನು ಮತ್ತಷ್ಟು ಬೆಟರ್ ಮಾಡ್ಕೊಳ್ತಾ ಹೋಗ್ತಿದ್ರೆ ಅದು ತಾನಾಗೆ ಫಲವನ್ನ ಅಪೇಕ್ಷೆ ಪಡದೆ ಕಾರ್ಯ ಮಾಡ್ದಂಗಾಗತ್ತೆ. ನಾನು ಪ್ರತಿ ಬಾರಿ ಸೋತಾಗ್ಲೂ ಅಯ್ಯೋ ಸೋತೆ ಅನ್ಕೊಳ್ಳೋದಕ್ಕಿಂತ, ಅಯ್ಯೋ ಇನ್ನೊಬ್ಬ ಗೆದ್ದುಬಿಟ್ಟ ಅನ್ಕೊಳ್ಳೋದಕ್ಕಿಂತ, ನಾನು ಮತ್ತೆ ನಾನು ಗೆಲ್ಲೋದು ಹೇಗೆ, ಮತ್ತೆ ನಾನು ಪರಿಶ್ರಮದಿಂದ ನಾನು ಉತ್ತಮಗೊಳಿಸ್ಕೊಳ್ಳೋದು ಹೇಗೆ ಅಂತ ಗಮನ ಇಟ್ಟಾಗ ತಾನಾಗೆ ಫಲದ ಕಡೆ ನಮಗೆ ಗಮನ ಹೋಗುತ್ತೆ. ನನ್ನ ಕರ್ಮದ ಮೇಲೆ ಮಾತ್ರ ಗಮನ ಇರ್ತದೆ. ಯಾವಾಗ ಅಂದ್ರೆ ನಾವು ಎಕ್ಸಲೆನ್ಸ್ ಹಿಂದೆ ಹೋದಾಗ, ಆ 3 ಇಡಿಯಟ್ಸ್ ಅಲ್ಲಿ ಅಮೀರ್ ಖಾನ್ ಹೇಳ್ತಾನಲ್ಲ, ನೀವು ಎಕ್ಸಲೆನ್ಸ್ ಹಿಂದೆ ಹೋಗ್ಬೇಕು ಅಂತ. ಹಾಗೆ ಎಕ್ಸಲೆನ್ಸ್ ಹಿಂದೆ ಹೋದ್ರೆ ತಾನಾಗೆ ಸಕ್ಸಸ್ ಸಿಗತ್ತೆ. ಸಕ್ಸಸ್ ಹಿಂದೆ ಹೋಗ್ಬಾರ್ದು, ಎಕ್ಸಲೆನ್ಸ್ ಹಿಂದೆ ಹೋಗ್ಬೇಕು. ನಾನು ಒಳ್ಳೆ ಕೆಲಸಗಾರ ಆಗ್ಬೇಕು, ನಾವು ಒಳ್ಳೆ ಇದಾಗ್ಬೇಕು ನನ್ನ ಉದ್ದೇಶ ಇಟ್ಕೊಂಡು ಅದ್ರ ಕಡೆಗೆ ಅದು ಆಗೋದು ಹೇಗೆ ಅಂತ ನಾವು ಹೋದಾಗ, ನನ್ನ ಆಫೀಸಲ್ಲಿ ಪ್ರಮೋಷನ್ ಬೇಕು, ಸರಿ ಪ್ರಮೋಷನ್ ತಗೊಳ್ಳೋದು ಹೇಗೆ, ಅದಕ್ಕೆ ನಾ ಯಾವ ರೀತಿ ಕೆಲಸ ಮಾಡ್ಬೇಕು, ನಾನು ಇನ್ ಮತ್ತಷ್ಟು ನಾನು ಬೆಟರ್ ಮಾಡ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡ್ಕೊಂಡು ಅದ್ರ ಕಡೆ ಕೆಲಸ ಮಾಡಿದಾಗ ನನ್ಗೆ ಖಂಡಿತ ಒಂದಲ್ಲ ಒಂದು ದಿನ ನನಗೆ ಪ್ರಮೋಷನ್ ಸಿಕ್ಕೇ ಸಿಗುತ್ತೆ. ನಾ ಬರೀ ಪ್ರಮೋಷನ್ ಹಿಂದೆ ಹಿಂದೆ ಓಡಿದ್ರೆ ಸಾಕಾಗಲ್ಲ, ಅದಕ್ಕೆ ಬೇಕಿರುವಂತಹ ಕ್ವಾಲಿಟೀಸ್ ನಾನು ಬೆಳೆಸ್ಕೊಳ್ಬೇಕು. ಇದು ಕರ್ಮವಂತ ಫಲವನ್ನ ಅಪೇಕ್ಷೆ ಪಡದೆ ಕರ್ಮ ಮಾಡೋದ್ರ ಅರ್ಥ.
ನನ್ನ ಬೆಟರ್ ಮಾಡ್ಕೊಳ್ತಾ ಹೋಗೋದು ಅನ್ನೋದೇ ಇಲ್ಲಿ ಮೂಲ ಉದ್ದೇಶ. ಕರ್ಮದ ಫಲವನ್ನು ನೆಮ್ಮದೇ ಕರ್ತವ್ಯವನ್ನು ಮಾಡುತ್ತಿರುವವನೇ ನಿಜವಾದ ಸನ್ಯಾಸಿ ಮತ್ತು ನಿಜವಾದ ಯೋಗಿ. ನಾವು ಸನ್ಯಾಸಿ ಅನ್ಕೊಂಡ ತಕ್ಷಣ ತಲೆ ಬಳಸ್ಕೊಂಡು ಕಾವಿ ಹಾಕೊಂಡ್ ಕೂತಿರೋನೋ ಅಥವಾ ಪೋಪ ಇನ್ನಾದ್ರು ಮುಲ್ಲಾನೋ ಮತ್ತಿನ್ನೇನೋ ಅನ್ಕೊಂಡ್ರೆ ಆಗಲ್ಲಪ್ಪ. ಕೃಷ್ಣನೇ ಹೇಳ್ಬಿಟ್ಟಿದ್ದಾನೆ, ಯಾರು ಕರ್ಮದ ಫಲದ ಬಗ್ಗೆ ಆಸೆಯನ್ನ ತೊರೆದು ಮಾಡ್ತಾನೋ ಅವನೇ ನಿಜವಾದ ಸನ್ಯಾಸಿ. ಅವನು ಗೃಹಸ್ಥ ಇರ್ಬೋದು, ಬ್ರಹ್ಮಚಾರಿ ಇರ್ಬೋದು, ಯಾರೇ ಇರ್ಬೋದು, ಅವನು ಕೂಡ ಸನ್ಯಾಸಿ ಆಗ್ತಾನೆ. ಸನ್ಯಾಸಿ ಅಂದ ತಕ್ಷಣ ನಾವಿವತ್ತು ಮಾಡ್ಕೊಂಡಿರೋ ಕಾಂಟೆಕ್ಸ್ಟ್ ಏನಿದೆ, ಅವನ್ ಮಠದಾಗ ಕೂತಿರ್ತಾನೆ, ಅವನು ಕೇಶಮುಂಡನ ಮಾಡಿಸ್ಕೊಂಡಿರ್ತಾನೆ, ಅವನು ಕಾವಿ ತೊಟ್ಕೊಂಡಿರ್ತಾನೆ, ಯಾವ್ದೋ ಒಂದು ಮತವನ್ನೇ ಅವನು ಪ್ರಚಾರ ಮಾಡ್ತಿರ್ತಾನೆ, ಅವನಿಗೊಂದು ಅವನದೇ ಒಬ್ಬ jagadguru ಒಬ್ಬ ಇರ್ತಾನೆ, ಅದನ್ನೇ ಹೇಳ್ಕೊಂಡ್ ಕೂತಿರ್ತಾನೆ. ಅವನು ಸನ್ಯಾಸಿ ಅಲ್ಲ. ನೀವು ಕೂಡ ಸನ್ಯಾಸಿ. ಯಾರು ತಮ್ಮ ಕರ್ಮದ ಫಲಗಳನ್ನ ತೊರೆದು ಬರೀ ಕರ್ಮವನ್ನಷ್ಟೇ ಮಾಡುತ್ತಾನೋ ಅವನು ಕೂಡ ಸನ್ಯಾಸಿ. ಅವನೇ ನಿಜವಾದ ಸನ್ಯಾಸಿ, ನಿಜವಾದ ಯೋಗಿ ಅಂತ ಇಲ್ಲಿ ಕೃಷ್ಣ ಒತ್ತಿ ಒತ್ತಿ ಹೇಳ್ತಿದ್ದಾನೆ. ಬೆಂಕಿಯಲ್ಲಿ ಹೋಮಿಸಿದವನಲ್ಲ, ಕರ್ಮವನ್ನು ತೊರೆದವನೂ ಅಲ್ಲ. ನಾನು ಕೈನು ಕರ್ಮಗಳು ಮಾಡಲ್ಲ, ಹಿಮಾಲಯದಲ್ಲಿ ಕೂತ್ಕೊಂಡ್ಬಿಡ್ತೀನಿ ಅಂತ ಅವನು ಸನ್ಯಾಸಿ ಆಗಲ್ಲ. ಯಾಕಂದ್ರೆ ಕರ್ಮವನ್ನ ತೊರೆದು ಹೋಗಿದ್ದಾನೆ, ಸಮಾಜವನ್ನ ತೊರೆದು ಹೋಗಿದ್ದಾನೆ, ತನ್ನ ಜವಾಬ್ದಾರಿಗಳನ್ನ ತೊರೆದು ಹೋಗ್ಬಿಟ್ಟಿದ್ದಾನೆ. ಅವನು ಸನ್ಯಾಸಿ ಅಲ್ಲ, ಅವನು ಯೋಗಿ ಅಲ್ಲ. ಬರೀ ನನ್ಗೆ ಆ ಯೋಗಕ್ಕ ನಂಗೆ ಕ್ರಿಯಾಯೋಗ ಬರುತ್ತೆ, ನಂಗೆ ಹಠಯೋಗ ಬರುತ್ತೆ ಅಂತ ಹೇಳಿದ ತಕ್ಷಣ ಅವ್ನು ಯೋಗಿ ಆಗ್ಬಿಡಲ್ಲ. ಹೆಚ್ಚು ಅಂದ್ರೆ ಅವನು ಯೋಗವನ್ನ ಅಭ್ಯಾಸ ಮಾಡ್ತಿರೋನಾಗಿರ್ತಾನೆ, ಯೋಗವನ್ನ ಹೇಳ್ಕೊಡೋನಾಗಿರ್ತಾನೆ ಹೊರತು ಅವನು ಯೋಗಿ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾವುದನ್ನು ಸನ್ಯಾಸವೆನ್ನುವರೋ ಅದನ್ನೇ ಯೋಗವೆಂದು ತಿಳಿ ಪಾಂಡವ. ಬಯಕೆಗಳ ಸನ್ಯಾಸ ಮಾಡದ ಯಾವನು ಮರ್ಮವರಿತ ಕರ್ಮಯೋಗಿಯಾಗಲಾರ. ಹೇಗೆ ಅಲ್ಲಿ ವರ್ಣಾಶ್ರಮಗಳಲ್ಲಿ ಕರ್ಮಗಳನ್ನು ಮಾಡ್ತಾ ಹರಿಯನ ತೃಪ್ತಿಪಡಿಸು ಅಂತ ಹೇಳಿದ್ರು, ಅದನ್ನೇ ಕೃಷ್ಣ ಹೇಳಿದ್ದನ್ನೇ ಅಲ್ಲಿ Shankaracharya ಆ ರೀತಿ ಹೇಳ್ತಾ ಇದ್ದಾರೆ. ಇಲ್ಲಿ ಸನ್ಯಾಸ ಅನ್ನೋ ನಿಷ್ಪತ್ತಿ ತುಂಬಾ ಚೆನ್ನಾಗಿದೆ. ಒಂದಿನ ಸನ್ಯಾಸ ಅನ್ನೋ ಪದ ಇಟ್ಕೊಂಡೆ ಮಾತಾಡೋಣ. ಸತ್ಯವನ್ನ ಮುಟ್ಟುವವನು ಯಾರು ಸತ್ಯದ ಸಹವಾಸ ಮಾಡ್ತಾ ಅವನು ಸನ್ಯಾಸಿ ಅನ್ನೋ ಅರ್ಥ. ಆದ್ರೆ ಇಲ್ಲಿ ಸನ್ಯಾಸ ತೊರೆಯುವುದು ಅನ್ನೋ ಅರ್ಥದಲ್ಲಿ ಇಲ್ಲಿ ಕಾಂಟೆಕ್ಸ್ಟ್ ಅಲ್ಲಿ ಬಳಸಿರೋದು. ಅಂದ್ರೆ ಕೃಷ್ಣನ ಕಾಲಕ್ಕೆ ಸನ್ಯಾಸ ಅನ್ನೋ ಪದ ಎಲ್ಲವನ್ನೂ ಬಿಟ್ಬಿಡೋದು ಅನ್ನೋ ಮಟ್ಟಿಗೆ ಆ ಕಾಂಟೆಕ್ಸ್ಟ್ ಬದಲಾಗ್ಬಿಟ್ಟಿದೆ ಅಂದ್ರೆ ಊಹೆ ಮಾಡ್ಕೊಳ್ಳಿ. ಆಗಿನ ಕಾಲಕ್ಕೆ ಆ ಪದ ಕಲುಷಿತವಾಗಿತ್ತು, ಅರ್ಥ ಬೇರೆ ಆಗ್ಬಿಟ್ಟಿತ್ತು. ಹಾಗೆ ಇಲ್ಲಿ ನಿಜವಾದ ಸನ್ಯಾಸಿ ಯಾರು ಅಂದ್ರೆ ಬಯಕೆಗಳ ಸನ್ಯಾಸ ಮಾಡೋದು ಯಾವನೋ ಮರ್ಮವರಿತ ಕರ್ಮಯೋಗಿಯಾಗಲಾರ. ಬಯಕೆಗಳ ಸನ್ಯಾಸ ಅಂದ್ರೆ ನನ್ನ ಆಸೆಗಳನ್ನ ಸನ್ಯಾಸ ಅಂದ್ರೆ ಆಸೆಗಳಿಂದ ದೂರ ಇರಬೇಕು. ಬಯಕೆಗಳ ಸನ್ಯಾಸ ಅಂತಂದ್ರೆ ಇದು ಆಸೆಗಳಿಂದ ದೂರ ಇರಬೇಕು, ಅವನು ಮಾತ್ರ ನಿಜವಾದ ಕರ್ಮಯೋಗಿ ಅಂತೇಳಿ ಕೃಷ್ಣ ಹೇಳ್ತಿದ್ದಾನೆ. ಕರ್ಮದ ಫಲಗಳನ್ನ ಆಸೆಯನ್ನ ತೊರೆದು ಎಲ್ಲವೂ ಅವನಿಂದಲೇ ಆಗ್ತಾ ಇದೆ, ನನ್ನಿಂದ ಏನೂ ಅಲ್ಲ ಅನ್ನೋ ಭಾವದಲ್ಲಿ ನನ್ನ ಜೀವನವನ್ನ ಮಾಡ್ತಾ ಹೋದ್ರೆ ಹರಿಗೆ ತೃಪ್ತಿ ಆಗತ್ತೆ. ಆಗ ನನಗೆ ತಾನಾಗೆ ಸಾಧನ ಚತುಷ್ಟಯ ಸಿದ್ಧಿಯಾಗತ್ತೆ. ತಪಸ್ಸಿನಿಂದಾಗಿ ಹರಿಗೆ ತೃಪ್ತಿಯುಂಟು ಮಾಡಿದರೆ ಸಾಧನ ಚತುಷ್ಟಯಗಳು ಸಿದ್ಧಿಸುತ್ತವೆ. ಇದು ಸಿದ್ಧಿಯಾಗ್ಬೇಕು ಅಂದ್ರೆ ಕರ್ಮವನ್ನ ತಪಸ್ಸಿನಂತೆ ಮಾಡ್ತಾ ಹರಿಯನ್ನ ತೃಪ್ತಿಪಡಿಸ್ಬೇಕು. ಯಾಕೆ ಕರ್ಮಗಳನ್ನ ಮಾಡ್ಕೊಂಡೆ ಯಾಕೆ ಹೋಗ್ಬೇಕು, ಅದನ್ನ ಯಾಕೆ ತಿರಸ್ಕರಿಸಬಾರ್ದು, ಕರ್ಮವನ್ನ ಯಾಕೆ ತೊರಿಬಾರ್ದು ಅಂದ್ರೆ ಇದಕ್ಕೆ ಉತ್ತರ ಈಶೋಪನಿಷತ್ ತುಂಬಾ ಚೆನ್ನಾಗಿ ಹೇಳುತ್ತೆ. 100 ವರ್ಷ ಕರ್ಮಾಚರಣೆಯಲ್ಲಿ ಕಳೆಯಬೇಕು, ಆಗ ಮಾತ್ರ ಕರ್ಮವನ್ನು ಮೀರಲು ಸಾಧ್ಯ. ಇದು ಭಾವಾರ್ಥದ ರೀತಿ ನಾನು ತಗೊಂಡು ಹೇಳ್ತಾ ಇದ್ದೀನಿ. ಸೊ ಪ್ರತಿ ಮನುಷ್ಯ 100 ವರ್ಷ ಬದುಕ್ತಾ ಕರ್ಮಗಳನ್ನ ಮಾಡುತ್ತಲೇ ಕರ್ಮವನ್ನ ಜಯಿಸ್ಬೇಕು. ಕರ್ಮವನ್ನ ತೊರೆದು ಅಕರ್ಮ, ಏನೋ ಮಾಡದೆ ನಾನು ಸುಮ್ನೆ ಕೂರ್ತೀನಿ ಅಂದ್ರೆ ಸುಮ್ನೆ ಕೂರೋದು ಒಂದು ಕರ್ಮವೇ, ಆಲಸ್ಯವೂ ಒಂದು ಕರ್ಮವೇ. ಏನೂ ಮಾಡಲ್ಲ ಸುಮ್ನೆ ಕೂರ್ತೀನಿ ಅಂದ್ರೆ ಏನ್ ಮಾಡ್ತೀಯ? ಸುಮ್ನೆ ಕೂತಿದ್ದೀನಿ. ಸೊ ಅದು ಕರ್ಮವೇ ಆಗ್ಬಿಡುತ್ತೆ. ಏನೋ ಮಾಡ್ತಾ ನಿದ್ದೆ ಮಾಡ್ತೀನಿ, ನಿದ್ದೆ ಮಾಡೋದು ಕರ್ಮವೇ ಆಗ್ಬಿಡುತ್ತೆ. ಪ್ರತಿಯೊಂದು ಕರ್ಮವೇ. ಕರ್ಮವಿಲ್ಲದೆ ಇರೋದಕ್ಕೆ ಸಾಧ್ಯವೇ ಇಲ್ಲದೆ ಇರೋದ್ರಿಂದ ನಾನು ಏನ್ ಮಾಡ್ಬೇಕು? ಕರ್ಮಗಳನ್ನ ಮಾಡುತ್ತಲೇ ಕರ್ಮವನ್ನ ಮೀರ್ಬೇಕು. ಕರ್ಮಗಳ ಫಲಗಳನ್ನ ಭಗವಂತನಿಗೆ ಅರ್ಪಿಸ್ಬೇಕು. ಅರ್ಪಿಸ್ಕೊಂಡು ಕರ್ಮವನ್ನ ಮಾಡಿದ್ರೆ ಅದೇ ಕರ್ಮ ಸನ್ಯಾಸ, ಅದೇ ನಿಜವಾದ ಯೋಗ ಸನ್ಯಾಸ, ಅದೇ ನಿಜವಾದ ಯೋಗ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಅದನ್ನೇ ಇಲ್ಲಿ Shankaracharya ರು ಅಪರೋಕ್ಷಾನುಭೂತಿಲಿ ಹೇಳ್ತಾ ಇದ್ದಾರೆ. ಕರ್ಮಗಳನ್ನ ತಪಸ್ಸಿನಂತೆ ಮಾಡ್ತಾ ಅದರಲ್ಲಿ ಹರಿಗೆ ನಾವು ತೃಪ್ತಿ ಕೊಡ್ಬೇಕು. ಅದಕ್ಕೆ ಜೀವನ ಯಜ್ಞ ಅಂತ ಒಂದು ಸಂಚಿಕೆನಲ್ಲಿ ಅದ್ರ ಬಗ್ಗೆನೇ ಪೂರ್ತಿ ಕೂಲಂಕುಷವಾಗಿ ಚರ್ಚೆ ಮಾಡಿರೋದು. ಸೊ ನನ್ನ ಕರ್ಮಗಳಿದಿಲ್ಲ, ಅದಕ್ಕಿಂತ ದೊಡ್ಡ ಯಾಗ ಇನ್ನೊಂದಿಲ್ಲ. ಅಲ್ಲಿ ಏನು ಯಾಗ ಅಂದ್ರೆ ಒಂದನ್ನ ಸುಡೋದು ಅಲ್ವಾ? ಅಲ್ಲಿ ಅಗ್ನಿಯನ್ನ ಇಟ್ಕೊಂಡದಲ್ಲಿ ಎಲ್ಲದಕ್ಕೂ ಹಾಕ್ತಾ ಸ್ವಾಹ ಸ್ವಾಹ ಅಂತ ಹೇಳ್ತಾ ಹೋಗ್ತಿರ್ತೀವಿ. ಇದು ಯಾವುದು? ಜೀವನವೇ ಒಂದು ಯಜ್ಞ. ಆದ್ರೆ ಇಲ್ಲಿ ನನ್ನ ಕರ್ಮದಿಂದ ಬರುವಂತಹ ಪಾಪ ಪುಣ್ಯಗಳನ್ನ ಸುಡ್ತಾ ಹೋಗೋದು. ಹೇಗೆ ಅಂದ್ರೆ ಫಲಗಳಿಗೆ ಅಂಟಿಕೊಳ್ಳದೇ ಇರುವುದು. ನನ್ನ ಕರ್ಮಗಳೆಲ್ಲವೂ ಇದು ಭಗವಂತನಿಗೆ ಅರ್ಪಿತ, ಇವೆಲ್ಲವನ್ನು ಅವನೇ ಮಾಡಿಸ್ತಾನೆ ಅಂತ ಅನ್ಕೊಳ್ಳದೆ ಯಾಗ, ಇದೇ ಜೀವನ ಯಜ್ಞ. ಹಾಗಾಗಿ ವಿಹಿತವಾದ ಕರ್ಮವನ್ನು ತೊರೆವುದು ತರವಲ್ಲ, ಅರಿವುಗೆಟ್ಟು ಅದನ್ನು ತೊರೆವುದು ತಾಮಸ ತ್ಯಾಗ ಎನಿಸುತ್ತದೆ. ಕೃಷ್ಣ ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡಿ, ನಿಮ್ಮ ನಿಮ್ಮ ಕರ್ತವ್ಯಗಳನ್ನ ನೀವು ನಿಭಾಯಿಸದೆ ಅದನ್ನ ತ್ಯಜಿಸಿದ್ರೆ ತಾಮಸ ತ್ಯಾಗ, ಅದರಿಂದ ಏನೂ ಪ್ರಯೋಜನಕ್ಕಿಲ್ಲ. ನಾನು ಹೆಂಡತಿ, ಮಕ್ಕಳು, ಸಂಸಾರ ನಮ್ಗೇನೋ ಇರುತ್ತೆ, ಅದನ್ನ ಬಿಟ್ಟು ಹೋಗ್ತೀನಿ ಅಂದ್ರೆ ತಾಮಸ ತ್ಯಾಗ. ನನ್ನ ಸಂಸಾರದಲ್ಲಿ ಇದ್ಕೊಂಡೆ ನನ್ನ ಜವಾಬ್ದಾರಿಗಳನ್ನ ನಿಭಾಯಿಸ್ಕೊಂಡೆ ಅದನ್ನ ಅಲ್ಲಿ ಬರುವ ಕರ್ಮಗಳಿಂದ ಅಲ್ಲಿ ನಡೆಸುವ ಕರ್ಮಗಳ ಫಲಗಳನ್ನ ಭಗವಂತನಿಗೆ ಅರ್ಪಿಸ್ತಾ ಹೋಗೋದೇ ನಿಜವಾದ ಯಜ್ಞ, ಅದೇ ಜೀವನ ಯಜ್ಞ, ಅದೇ ಕರ್ಮದ ತಪಸ್ಸು. ಆಗ ಮಾತ್ರ ಹರಿಗೆ ತೃಪ್ತಿಯಾಗೋದು. ಅದನ್ನ ಬಿಟ್ಟು ಹೋದ್ರೆ ತಾಮಸ ತ್ಯಾಗ, ಅದನ್ನ ಪ್ರಯೋಜನ ಇಲ್ಲದ ಸಾಕ್ಷಾತ್ ಕೃಷ್ಣನೇ ನಮಗೆ ಹೇಳಿದಾನೆ. ಮಾಡುವುದಕ್ಕೆ ಮೈ ಬಗ್ಗದೆ ಬಗೆಯೊಗ್ಗದೆ ಕಷ್ಟವಾಗುತ್ತದೆ ಎಂದು ಮಾಡದೇ ಇರುವುದು ರಾಜಸ ತ್ಯಾಗ. ಇಂಥ ತ್ಯಾಗ ಮಾಡಿಯೂ ತ್ಯಾಗದ ಫಲ ದೊರೆಯದು. ಈಗ ನಾನು ಸಂಸಾರನ ಬಿಟ್ಟಿಲ್ಲ, ಜವಾಬ್ದಾರಿಗಳು ಬಿಟ್ಟಿಲ್ಲ, ಆಫೀಸು ಬಿಟ್ಟಿಲ್ಲ, ಇದು ಆಯ್ತು ಇದನ್ನ ಅಂತ ಅನ್ಕೊಂಡಿದ್ದೀನಿ. ಆದ್ರೆ ಕಷ್ಟ ಆಗತ್ತೆ ಅಂತ ನಾನು ಮಾಡದೇ ಇರೋದು, ಅಯ್ಯೋ ಬೋರ್ ಆಗತ್ತೆ ಅಂತ ಮಾಡದೇ ಇರೋದು, ಇದು ರಾಜಸ ತ್ಯಾಗ ಅಂತೆ. ಅದನ್ನೂ ಮಾಡಬಾರ್ದಂತೆ. ನನ್ನ ಜವಾಬ್ದಾರಿ ಏನಿದೆ ಅದನ್ನ ಮನಸ್ಸಿಂದ ತೃಪ್ತಿಯಿಂದ ಖುಷಿ ಖುಷಿಯಾಗಿ ಕೆಲಸಗಳನ್ನ ಮಾಡ್ಬೇಕು. ಅದು ಯಾವುದೇ ಕೆಲಸ ಇರ್ಬೋದು, ನಮ್ಮ ಮನೆ ಕಸ ಗುಡ್ಸೋದ್ರಿಂದ ಹಿಡಿದು ಒಂದು ಕಂಪ್ನಿನ ರನ್ ಮಾಡೋವರೆಗುವೆ ಎಲ್ಲಾ ರೀತಿಯ ಕೆಲಸದಲ್ಲೂ ಪ್ರತಿಯೊಬ್ಬನಿಗೂ ಒಂದಲ್ಲ ಒಂದು ಸಮಸ್ಯೆ ಇರುತ್ತೆ. ಅದನ್ನ ಮೀರಿ ನಾವು ಕೆಲಸ ಮಾಡ್ತಾ ಹೋಗೋದು. ಪ್ರತಿಯೊಬ್ಬನು ಜೀವನದಲ್ಲೂ ನಂಟುಗಳು, ಸಂಬಂಧಗಳು ಚೆನ್ನಾಗಿರುತ್ತೆ ಅಂತ ಹೇಳಕ್ಕಾಗಲ್ಲ. ಅದನ್ನ ನಿಭಾಯಿಸ್ಕೊಳ್ತಾ ಅದ್ರಲ್ಲಿ ತೃಪ್ತಿಯನ್ನ ಪಡ್ತಾ ಸಂಬಂಧಗಳನ್ನ ಸರಿ ಮಾಡ್ಕೊಳ್ತಾ ಹೋಗೋದೇ ನಿಜವಾದ ಕರ್ಮ, ಅದೇ ನಿಜವಾದ ಯೋಗ. ಒಂದು ನನಗೆ ಒಂದು ಸಮಸ್ಯೆ ಆಯ್ತು ಅಂದ ತಕ್ಷಣ ಮನೆ ಬಿಟ್ಟು ಹೋಗೋದು, ಸಂಬಂಧಗಳನ್ನ ಬಿಟ್ಟು ಹೋಗೋದು, ಒಂದು ವಿಷಯವನ್ನ ತಿರಸ್ಕರಿಸೋದು, ಇದು ಯೋಗ ಅಲ್ಲ. ಇದು ಒಂದು ತ್ಯಾಗ, ತ್ಯಾಗವೇ ಅಲ್ಲ. ಅದು ಒಂದು ತಾಮಸ ತ್ಯಾಗ. ಅಯ್ಯೋ ಏನೋ ಒಂದ್ ಮಾಡ್ಕೊಂಡಿದ್ರೆ ಆಯ್ತು ಅಂತ ಅನ್ಕೊಂಡು ಬೇಸರದಲ್ಲಿ ಮಾಡೋದು, ಬೇಸರದಲ್ಲಿ ಬಿಟ್ಬಿಡೋದು, ಇದು ರಾಜಸ ತ್ಯಾಗ. ಇಂಥ ತ್ಯಾಗವೂ ಮಾಡಬಾರದು, ಯಾವತ್ತೂ ಕರ್ಮವನ್ನ ತೊರೆಯಲೇಬಾರದು ಅಂತ ಕೃಷ್ಣ ನಮ್ಗೆ ಹೇಳ್ತಾ ಇದ್ದಾನೆ. ಕರ್ತವ್ಯ ದೃಷ್ಟಿಯಿಂದ ವಿಹಿತ ಕರ್ಮವನ್ನು ಮಾಡುತ್ತಲೇ ಮಮತೆಯನ್ನು ಫಲದ ಹಂಬಲವನ್ನು ತೊರೆಯುವುದು ಸಾತ್ವಿಕ ತ್ಯಾಗ ಎನಿಸುತ್ತದೆ. ನಿಜವಾದ ತ್ಯಾಗ ಯಾವುದು ಅಂದ್ರೆ ನಿನ್ನ ಕರ್ತವ್ಯ ದೃಷ್ಟಿ, ನಾನು ಮಾಡ್ಬೇಕು, ಇದು ನನ್ನ ಕರ್ತವ್ಯ, ನಾನು ಸಂಸಾರಕ್ಕೆ ಬಂದಾಯ್ತು, ಇಲ್ಲಿ ಮನೆ ಹೆಂಡತಿ ಮಕ್ಕಳು ಮಾಡ್ಕೊಂಡಾಯ್ತು, ಒಂದ್ ಕಂಪ್ನಿಯಲ್ಲಿ ಕೆಲಸ ಸೇರ್ಕೊಂಡಾಯ್ತು, ಇಷ್ಟೆಲ್ಲ ಆದ್ಮೇಲೆ ಅದನ್ನ ತಪ್ಪಿಸ್ಕೊಳ್ಳೋಕ್ ಸಾಧ್ಯ ಇಲ್ಲ. ಅದನ್ನ ನೀನು ತೃಪ್ತಿಯಿಂದ ನೆಮ್ಮದಿಯಿಂದ ಇದೆಲ್ಲವೂ ಭಗವಂತನಿಗೆ ಸೇರಿದ್ದು ಅಂತ ಅರ್ಪಿಸ್ಕೊಂಡು ಕರ್ಮದ ಫಲವನ್ನ ಹಂಬಲವನ್ನ ತೊರೆದು ಮಾಡ್ತಾ ಹೋಗೋದೆ ಸಾತ್ವಿಕ ತ್ಯಾಗ. ಇಂಥ ತ್ಯಾಗ ಮಾಡ್ಬೇಕು ಹೊರತುವೆ ಕರ್ಮವನ್ನೇ ಬಿಡುವುದು ತ್ಯಾಗ ಅಲ್ಲ. ನನ್ನ ಜವಾಬ್ದಾರಿಗಳನ್ನ ತಪ್ಪಿಸ್ಕೊಂಡು ಹೋಗೋದು ತ್ಯಾಗ ಅಲ್ಲ, ಅದು ಸನ್ಯಾಸವೇ ಅಲ್ಲ ಅಂತಾರೆ. ನಾವಿಲ್ಲಿ ಮನೆ ಮಠ ಮನೆ ಜವಾಬ್ದಾರಿ ಎಲ್ಲ ಬಿಟ್ಕೊಂಡು ಹೋಗಿ ಮಠ ಕಟ್ಕೊಂಡು ಕೂತ್ರೆ ಸನ್ಯಾಸಿ ಅಂತಿದೀವಿ. ಕೃಷ್ಣ ಇಲ್ಲಿ ಆಪೋಸಿಟ್ ಹೇಳ್ತಾರೆ, ನಿನ್ನ ಸಂಸಾರದಲ್ಲಿ ಇಟ್ಕೊಂಡು ನಿನ್ನ ಕೆಲಸ ಮಾಡ್ಕೊಂಡು ಹೋಗಿ ಅದೇ ಸನ್ಯಾಸ ಅಂತಂದ್ರೆ ಮನುಷ್ಯ ಸಂಸಾರಿಯಾಗಿದ್ದು ಸನ್ಯಾಸಿ ಆಗಿರ್ಬೋದು, ಸಂಸಾರ ಬಿಟ್ಟು ಹೋದವನು ಸನ್ಯಾಸಿ ಅಲ್ಲ ಅಂತ ಕೃಷ್ಣ ಇಲ್ಲಿ ಹೇಳ್ತಾ ಇದ್ದಾನೆ. ಮುದ ನೀಡದ ಕರ್ಮದ ಬಗ್ಗೆ ಹಗೆಯೂ ಇಲ್ಲ, ಮುದ ನೀಡುವ ಕರ್ಮದ ಬಗ್ಗೆ ಅತಿಯಾದ ನಂಟೂ ಇಲ್ಲ. ಇಂಥವನು ಸಾತ್ವಿಕ ತ್ಯಾಗಿ. ಅವನು ತಿಳಿದವನು ಮತ್ತು ಸಂದೇಹವನ್ನು ಅಳಿದವನು. ಮನಸ್ಸಲ್ಲಿ ಇಷ್ಟ ಆಗಿರುವಂತ ಪ್ಯಾಷನ್ನೇ ಪರ್ಸ್ಯೂ ಮಾಡ್ಬೇಕು, ಅವಾಗ ನಿಮ್ಗೆ ಕೆಲಸ ತೃಪ್ತಿ ಸಿಗತ್ತೆ ಅಂತಾರೆ. ಎಷ್ಟು ಜನಕ್ಕೆ ಪ್ಯಾಷನ್ ಇದೆ ಜೀವನದಲ್ಲಿ? ಎಷ್ಟೋ ಜನಕ್ಕೆ ಪ್ಯಾಷನ್ ಅನ್ನೋದೇ ಇರೋದಿಲ್ಲ. ಅವ್ರಿಗೆ ಆರಾಮ ಬೆಳಗ್ಗೆ ಆಫೀಸ್ಗೆ ಹೋಗ್ಬೇಕು, ಸಂಜೆ ವಾಪಸ್ ಬರ್ಬೇಕು ಅಂತ ಇರುತ್ತೆ, ಅವರ ಜೀವನ ಮಾಡ್ಕೊಂಡಿರುತ್ತೆ. ಮತ್ತೆ ಪದೇ ಪದೇ ಪ್ಯಾಷನ್ ಅಂತ ಬಂದಾಗ ಅದು ಕೆರಿಯರ್ ಓರಿಯೆಂಟೆಡ್ ಆಗಿರುತ್ತೆ, ಅಲ್ಲಿ ತುಂಬಾ ಸವಾಲುಗಳಿರುತ್ತೆ, ಅದನ್ನ ಎದುರಿಸ್ಕೊಂಡು ಹೋಗ್ಬೇಕಾಗತ್ತೆ. ಅದು ಎಲ್ಲರ ಕೆಲವು ಶಕ್ಯವಾಗೋದಿಲ್ಲ. ನಾನಾ ಕಾರಣಗಳಿಂದ ಪ್ಯಾಷನ್ ನ ಪರ್ಸ್ಯೂ ಮಾಡಕ್ಕಾಗದೆ ತಮ್ಮ ತಮ್ಮ ಜವಾಬ್ದಾರಿಗಳು ನಿಭಾಯಿಸ್ಕೊಂಡು ಹೋಗೋದು ಇದ್ದೇ ಇರುತ್ತೆ. ಆಗ ಮನುಷ್ಯ ಏನ್ ಮಾಡ್ಬೇಕು? ಕೊರ್ಕೊಂಡ್ ಕೂರ್ಬೇಕು ಅಂತಿಲ್ಲ. ನನ್ನ ಕೆಲಸ ಇಷ್ಟ ಇಲ್ಲ ಅಂದ ತಕ್ಷಣ ಕೊರ್ಕೊಂಡ್ ಮಾಡ್ಬೇಕು ಅಂತಿಲ್ಲ. ನನಗೆ ಇಷ್ಟವಾದ ಕೆಲಸ ಮಾತ್ರ ಪದೇ ಪದೇ ಮಾಡ್ತೀನಿ ಅಂತ ಹೋಗೋದು ತಪ್ಪು, ಎರಡನ್ನೂ ತಪ್ಪು ಅಂತಾನೆ. ನನಗೆ ಬೇಸರ ಆಯ್ತು ಅಂತ ಮಾಡದೇ ಇರೋದು, ನನಗೆ ಇಷ್ಟ ಆಗತ್ತೆ ಅಂತ ಅದನ್ನೇ ಪದೇ ಪದೇ ಮಾಡ್ತಿರೋದು, ಇದು ತಪ್ಪು. ಈ ರೀತಿ ಮಾಡಬಾರ್ದು. ನನಗೆ ಕೆಲಸ ಇಷ್ಟ ಇರ್ಲಿ ಇಲ್ದೇ ಇರ್ಲಿ, ನನಗೆ ಜವಾಬ್ದಾರಿ ಇಷ್ಟ ಇರ್ಲಿ ಇಲ್ದೇ ಇರ್ಲಿ, ನನ್ನ ಜವಾಬ್ದಾರಿ ಅದನ್ನ ಮಾಡ್ಲೇಬೇಕು ಅಂದಾಗ ಅದನ್ನ ಮಾಡ್ತಾ ಅದ್ರ ಬಗ್ಗೆ ನಂಗೆ ತೆಗಳಿಕೆ ಇಲ್ಲದೆ, ಹೊಗಳಿಕೆ ಇಲ್ಲದೆ, ಅದ್ರ ಬಗ್ಗೆ ಬೇಸರ ಇಲ್ಲದೆ, ಅದ್ರ ಬಗ್ಗೆ ಸಂತೋಷವೂ ಇಲ್ಲದೆ, ಯಾವ ರೀತಿ ಭಾವನೆಗೆ ಅಂಟಿಕೊಳ್ಳದೆ ನನ್ನ ಇದು ಜವಾಬ್ದಾರಿ, ನನ್ನ ಜವಾಬ್ದಾರಿ ನಿಭಾಯಿಸೇ ನಿಭಾಯಿಸಿ ಅಂತ ಯಾರು ಕರ್ಮಗಳನ್ನ ಮಾಡ್ತಾರೋ ಅವನೇ ನಿಜವಾದ ಅರಿತವನು, ಸಂದೇಹವನ್ನು ಅಳಿದವನು ಅಂತ ಕೃಷ್ಣ ನಮ್ಗೆ ಹೇಳ್ತಾ ಇದ್ದಾನೆ. ಶರೀರದಲ್ಲಿರುವಷ್ಟು ಕಾಲ ಕರ್ಮಗಳನ್ನು ಪೂರ್ತಿಯಾಗಿ ಬಿಡುವುದು ಸಾಧ್ಯವಿಲ್ಲ. ಕರ್ಮದ ಫಲವನ್ನು ತೊರೆದವನೇ ಕರ್ಮತ್ಯಾಗಿ ಎನಿಸುತ್ತಾನೆ. ಕರ್ಮವನ್ನ ತೊರೆಯೋನು ಕರ್ಮತ್ಯಾಗಿ ಅಲ್ಲ, ಕರ್ಮವನ್ನ ಮಾಡುತ್ತಾ ಫಲಗಳನ್ನ ತೊರೆದವನೇ ಕರ್ಮತ್ಯಾಗಿ ಅನ್ನಿಸ್ತಾನೆ ಅಂತ ನಮ್ಗೆ ಇಲ್ಲಿ ಕೃಷ್ಣ ಒತ್ತಿ ಒತ್ತಿ ನಮ್ಗೆ ಭಗವದ್ಗೀತೆಯಲ್ಲಿ ಹೇಳಿದಾನೆ. ಅದನ್ನೇ ಇಲ್ಲಿ ಅಪರೋಕ್ಷಾನುಭೂತಿಲಿ Shankaracharya ಹೇಳ್ತಾ ಇರೋದು, ನಿಮ್ಮ ನಿಮ್ಮ ವಿಹಿತವಾದ ನಮ್ಮ ನಮ್ಮ ವಿಹಿತವಾದ ಸಮಾಜದ ನನ್ನದೇ ಒಂದು ಜವಾಬ್ದಾರಿ ಅಂತ ಇರುತ್ತೆ, ಅದನ್ನ ನಿಭಾಯಿಸ್ತಾ ಅದನ್ನೇ ತಪಸ್ಸಾಗಿ ಮಾಡಿದಾಗ ಹರಿಗೆ ತೃಪ್ತಿ ಆಗತ್ತೆ, ಅದರಿಂದಲೇ ನಮ್ಗೆ ಸಾಧನ ಸಿದ್ಧಿ ಆಗತ್ತೆ ಅಂತ Shankaracharya ಹೇಳ್ತಾ ಇದ್ದಾರೆ. ನಾವಿದನ್ನ ಜಾತಿಗೋ ಮತ್ತೊಂದಕ್ಕೋ ಅಂಟಿಸಿಕೊಂಡು ನೋಡುವ ಅವಶ್ಯಕತೆ ಇಲ್ಲ.
ಇದು ಎಲ್ಲರಿಗೂ ಅನ್ವಯಿಸುವಂಥದ್ದು. ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಬದುಕುವಂತ ಕಾಯಕವನ್ನೇ ಮಾಡ್ತಾ ಅದರಲ್ಲೇ ಕೈಲಾಸವನ್ನ ಕಾಣುವಂತಹ ಮಾರ್ಗ. ಸರಿ, ಈ ಸಾಧನ ಚತುಷ್ಟಯ ಅಂದ್ರೆ ಏನು ಅಂತ ಮೊದಲು ನಾವು ತಿಳ್ಕೊಳ್ಳೋಣ. ವಿವೇಕ, ವೈರಾಗ್ಯ, ಷಟ್ ಸಂಪತ್ತು, ಮುಮುಕ್ಷತ್ವ, ಈ ನಾಲ್ಕು ಸಾಧನ ಚತುಷ್ಟಯ. ಅಂದ್ರೆ ನನಗೆ ಮೋಕ್ಷವನ್ನ ನಾನು ಪಡಿಬೇಕು ಅಂದ್ರೆ ಈ ನಾಲ್ಕು ಬೇಕೇ ಬೇಕು. ಒಂದು ವಿವೇಕ, ವೈರಾಗ್ಯ, ಷಟ್ ಸಂಪತ್ತು, ಮುಮುಕ್ಷತ್ವ. ವಿವೇಕ ಅಂದ್ರೆ ಯಾವುದು ಸತ್ಯ ಯಾವುದು ಅಲ್ಲ ಎನ್ನುವ ಅರಿವು. ವೈರಾಗ್ಯ ಮೋಹಗಳಿಂದ ಕಳಚಿಕೊಂಡಿರುವುದು. ಷಟ್ ಸಂಪತ್ತು ಶಮ, ದಮ, ಉಪರತಿ, ತಿತಿಕ್ಷ, ಶ್ರದ್ಧೆ, ಸಮಾಧಾನ. ಶಮ ಅಂದ್ರೆ ಸಮಭಾವ, ದಮ ಅಂದ್ರೆ ಇಂದ್ರಿಯಗಳ ನಿಗ್ರಹ, ಉಪರತಿ ಒಳಮುಖಿಯಾಗುವುದು, ತನ್ನಲ್ಲೇ ಸುಖಿಸುವುದು, ತಿತಿಕ್ಷ ಸಹಿಸುವಿಕೆ, ಶ್ರದ್ಧೆ ಗುರು ಉಪದೇಶದಲ್ಲಿ ಅಚಲವಾದ ನಂಬಿಕೆ, ಸಮಾಧಾನ ಗುರಿಯ ಕಡೆಗೆ ಅಚಲವಾದ ನಿಲುವು. ಮುಮುಕ್ಷತ್ವ ಅಂದ್ರೆ ಮೋಕ್ಷವನ್ನೇ ಬಯಸುವುದು. ಇದನ್ನು ತುಂಬಾ ಸರಳವಾಗಿ ನಾನು ಹೇಳಿದ್ದೀನಿ. ಒಂದಿನ ಸಾಧನ ಚತುಷ್ಟಯ ಬಗ್ಗೆನೇ ಕೂತ್ಕೊಂಡು ಒಂದೊಂದನ್ನು ಪೂರ್ತಿ ವಿವರಣೆ ನೋಡೋಣ. ಇದಿಷ್ಟು ಮೂಲವಾದ ಕ್ವಾಲಿಟೀಸ್. ಈ ನಾಲ್ಕು ಕ್ವಾಲಿಟೀಸ್ ಅವನಿಗೆ ಬೇಕೇ ಬೇಕು. ನಾವು ಸಾಧನೆ ಅಂದ ತಕ್ಷಣ, adhyatma ಅಂದ ತಕ್ಷಣ ಬರೀ ಕೂತ್ಕೊಂಡು ಧ್ಯಾನ ಮಾಡೋದು, ಕುಂಡಲಿನಿ ಜಾಗೃತಿ ಮಾಡ್ತೀನಿ ಅನ್ನೋದು, ಹಠಯೋಗ ಕ್ರಿಯಾಯೋಗ ಅಂತ ಮಾಡ್ಕೊಂಡು ಕೂತ್ರೆ ಅಷ್ಟೇ ಸಾಕಾಗಲ್ಲ. ಮನುಷ್ಯ ಈ ವಿವೇಕ ಇರಬೇಕು, ಅವನಿಗೆ ವೈರಾಗ್ಯ ಇರಬೇಕು, ತನ್ನ ಕರ್ಮಗಳ ತ್ಯಾಗ ಮಾಡೋ ಗೊತ್ತಿರ್ಬೇಕು, ತನ್ನ ಜವಾಬ್ದಾರಿ ನಿಭಾಯಿಸೋ ಗೊತ್ತಿರ್ಬೇಕು, ಎರಡನ್ನೂ ಒಂದಾಗಿ ನೋಡುವ ಗುಣ ಇರಬೇಕು. ಯಾವ ರೀತಿ ಅವನಿಗೆ ತಾರತಮ್ಯ ಇರಬಾರ್ದು, ಭೇದ ಭಾವ ಇರಬಾರ್ದು, ಜಾತಿ ಗೀತಿ ಮತ ಇಂಥವಿರಬಾರ್ದು, ಅವನಿಗೆ ಹಗೆತನ ಇರಬಾರ್ದು, ಅವನಲ್ಲಿ ಜಿಗುಪ್ಸೆ ಇರಬಾರ್ದು, ಇನ್ನೊಬ್ಬನ ನೋಡಿ ಅಸೂಯೆ ಇರಬಾರ್ದು, ಅವನಿಗೆ ಆಕ್ರೋಶ ಇರಬಾರ್ದು, ಹಿಂಸೆ ಮಾಡುವ ಪ್ರವೃತ್ತಿ ಇರಬಾರ್ದು. ಇವೆಲ್ಲವನ್ನು ಕಳಚ್ಕೊಂಡಾಗ ನಾವು ಮಾಡುವ ಹಠಯೋಗ, ಕ್ರಿಯಾಯೋಗ, ಯಾವುದೇ ಯೋಗ ತಗೊಳ್ಳಿ, ಅದು ಫಲಿಸುತ್ತೆ. ನಾನು ಜೀವನದಲ್ಲಿ ಯಾವುದೇ ಬದಲಾವಣೆ ತರೋದಿಲ್ಲ, ನಾನು ಇರೋ ಹಾಗೆ ಇರ್ತೀನಿ, ನಾನು ಧ್ಯಾನ ಮಾಡ್ತೀನಿ, ಯೋಗ ಮಾಡ್ತೀನಿ, ತಪಸ್ ಮಾಡ್ತೀನಿ ಅಂತ ಹೋದ್ರೆ ಎಂಥ ರಮಣ ಮಹರ್ಷಿನೇ ಸಿಗಲಿ, ಎಂಥ ಓಶೋ ರಜನೀಶ್ ಸಿಗಲಿ, ಸಾಕ್ಷಾತ್ ಕೃಷ್ಣನೇ ಸಿಗಲಿ, ನಾವು ಬದಲಾಗಲ್ಲ, ನಮಗೆ ಮೋಕ್ಷ ದಕ್ಕಲ್ಲ. ನಾನು ಜೀವನದಲ್ಲಿ ಪ್ರೀತಿ ವಿಶ್ವಾಸದಿಂದ ಎಲ್ಲರ ಜೊತೆಗೂ ಇರಬೇಕು, ನಾನು ಅಹಿಂಸೆಯನ್ನೇ ಪ್ರತಿಪಾದಿಸ್ಬೇಕು, ಜಾತಿ ಧರ್ಮಗಳನ್ನ ಮೀರಬೇಕು, ಭಾಷೆ, ಇಂಥ ಊರು, ಇಂಥ ಅಭಿಮಾನಗಳನ್ನ ತೊರಿಬೇಕು. ಇವೆಲ್ಲವನ್ನು ತೊರೆದು ಸತ್ಯವನ್ನೇ ಬಯಸಿ ಅಲ್ಲಿ ನಾನು ಬೆಲ್ಲ ಲೋಕಕ್ಕಾಗಿ ತನಗೆ ತಾನು ಕಲ್ಲಾಗ ಬಲ್ಲವನೇ ಮುಕ್ತನಲ್ಲ ಮಂಕುತಿಮ್ಮ ಅಂತ ಗುಂಡಪ್ಪ ಏನ್ ಹೇಳಿದಾರೆ ಹಾಗೆ ಇಡೀ ಜಗತ್ತಿಗೆ ನಾವು ಬೆಲ್ಲವಾಗಬೇಕು. ನನಗ್ ನಾ ಕಲ್ಲಾದ್ರೂ ಪರವಾಗಿಲ್ಲ, ನಾನ್ ನೋವು ತಿಂದ್ರೂ ಪರವಾಗಿಲ್ಲ, ಸಮಾಜಕ್ಕೆ ಇತರರಿಗೆ ನಾನು ನೋವು ಕೊಡದೇನೆ ಎರಡನ್ನು ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡು ಹೋಗ್ತಾ ಇದ್ದಾಗ ನಾನು ಯಾವ ಯೋಗ ಮಾಡೋದ್ರಿಂದ ಅದು ಫಲಿಸುತ್ತೆ, ಕುಂಡಲಿನಿ ಜಾಗೃತಿ ಆಗುತ್ತೆ, ಮತ್ತೊಂದಾಗತ್ತೆ. ಇಲ್ಲ ಅಂತಂದ್ರೆ ಹೊರಗಿನ ಸುಮ್ನೆ ಯೋಗ ಮಾಡ್ತಿರ್ತೀವಿ, ಯಾವ್ದಾವ್ದೋ ಕೋರ್ಸ್ಗೆ ಹೋಗ್ತೀವಿ, ಇನ್ಯಾವ್ದೋ ಗುರುವ ಕಾಲು ಬೀಳ್ತೀವಿ, ಪಾದ ಪೂಜೆ ಮಾಡು, ತಪಸ್ ಮಾಡು, ಏನೇ ಮಾಡಿ ಹಿಮಾಲಯಕ್ಕೆ ಹೋಗಿ, ಮನುಷ್ಯ ಸ್ವಭಾವತಃ ಬದಲಾಗಿಲ್ಲ, ಅವನು ವಿಶ್ವ ಮಾನವನಾಗಲಿಲ್ಲ ಅಂತಂದ್ರೆ ಅವನು ಖಂಡಿತವಾಗ್ಲೂ ವಿಷ್ಣುವನ್ನ ಸೇರೋದಕ್ಕೆ ಸಾಧ್ಯವಿಲ್ಲ. ಹಾಗೆ ಇಂತಹ ಅಪರೋಕ್ಷಾನುಭೂತಿಯನ್ನ ಬರೀ ಕೇಳೋದಷ್ಟೇ ಅಲ್ಲದೆ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಎಲ್ಲರ ಜೀವನದಲ್ಲೂ ಈ ಸಾಧನ ಚತುಷ್ಟಯ ಏನಿದೆ ಅದು ಎಲ್ರಿಗೂ ಸಿದ್ಧಿಯಾಗ್ಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಮಸ್ಕಾರ.